ವಿದ್ಯಾರ್ಥಿಗಳ ಕಲ್ಪನೆಗೆ ರೂಪ ನೀಡಿ ಭವಿಷ್ಯದ ನಾವೀನ್ಯತೆಗೆ ದಾರಿ ತೆರೆದ ಆವಿಷ್ಕಾರ ಮೇಳ ಗುರುಮಠಕಲ್ ಮಿನಿ ನಾವೀನ್ಯತೆ ಕೇಂದ್ರದ ವತಿಯಿಂದ ಆವಿಷ್ಕಾರ ಮೇಳ ಯಶಸ್ವಿ. ಸಮಗ್ರ ಶಿಕ್ಷಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಸಾಂಸ್ಕೃತಿಕ ಸಂಘ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಆಶ್ರಯದಲ್ಲಿ ಮಿನಿ ನಾವೀನ್ಯತೆ ಕೇಂದ್ರ ಗುರುಮಠಕಲ್ ವತಿಯಿಂದ ಗುರುಮಠಕಲ್ ತಾಲ್ಲೂಕಿನ ಸರಕಾರಿ ಪ್ರೌಢಶಾಲೆ ಪುಟಪಾಕ್ ಶಾಲೆಯಲ್ಲಿ ಆವಿಷ್ಕಾರ ಮೇಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಹೇಮಲತಾ ಶೆಟ್ಟಿ ಮೇಡಂ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀನಿವಾಸ ರೆಡ್ಡಿ, ಶ್ರೀ ಶಿವರಾಜ ಸಾಕ, ಶ್ರೀ ಅಶೋಕ್ ಕುಮಾರ, ಶ್ರೀ ಕಾಶಿನಾಥ, ಶ್ರೀ ನರಸಪ್ಪ, ಶ್ರೀ ನಾಗರಾಜ, ಶ್ರೀ ಬಸವರಾಜ ಹಾಗೂ ಶ್ರೀ ದೀಪಾಕ್ ಅವರು ಹಾಗೂ ಮಿನಿ ನಾವೀನ್ಯತೆ ಕೇಂದ್ರ ಗುರುಮಠಕಲ್ನ ಮುಖ್ಯಸ್ಥರಾದ ಶ್ರೀ ನಾಗೇಶ್ ಡಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀ ನಾಗೇಶ್ ಡಿ ಸರ್ ಅವರು ಮಾತನಾಡಿ, ವಿನ್ಯಾಸ ಚಿಂತನೆಯ ಪ್ರಕ್ರಿಯೆಯ ವಿವಿಧ ಹಂತಗಳನ್ನು ಆಧರಿಸಿ ಈ ಆವಿಷ್ಕಾರ ಮೇಳವನ್ನು ಆಯೋಜಿಸಿರುವುದು ಸಂತೋಷದ ವಿಷಯವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕಂಡ ಸಮಸ್ಯೆಗಳಿಗೆ ಮಾದರಿಗಳ ಮೂಲಕ ಪರಿಹಾರ ಕಂಡುಕೊಂಡಿದ್ದಾರೆ ಹಾಗೂ ಮಕ್ಕಳಲ್ಲಿ ಅನ್ವೇಷಣೆಯ ಮನೋಭಾವನೆ ಮತ್ತು ಆವಿಷ್ಕಾರ ಚಿಂತನೆ ಬೆಳೆಸುವುದು ಇಂತಹ ಕಾರ್ಯಕ್ರಮಗಳ ಪ್ರಮುಖ ಉದ್ದೇಶವಾಗಿದೆ ಎಂದು ಅವರು ಹೇಳಿದರು. ಅಧ್ಯಕ್ಷತೆ ಭಾಷಣದಲ್ಲಿ ಮಾತನಾಡಿದ ಶ್ರೀಮತಿ ಹೇಮಲತಾ ಶೆಟ್ಟಿ ಮೇಡಂ ಅವರು, ಈ ರೀತಿಯ ಆವಿಷ್ಕಾರ ಮತ್ತು ವಿಜ್ಞಾನಾಧಾರಿತ ಕಾರ್ಯಕ್ರಮಗಳು ಮಕ್ಕಳ ಸೃಜನಶೀಲತೆಯನ್ನು ಹೆಚ್ಚಿಸುವುದರ ಜೊತೆಗೆ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಲು ಬಹಳ ಸಹಕಾರಿಯಾಗಿವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಆವಿಷ್ಕಾರ ಮೇಳದಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ವಿನ್ಯಾಸ ಚಿಂತನೆ ಆಧಾರಿತ ಮಾದರಿಗಳನ್ನು ಹಾಗೂ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ವಿಜ್ಞಾನಕ್ಕೆ ಸಂಬಂಧಿಸಿದ ಮಾದರಿಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ವಿನ್ಯಾಸ ಚಿಂತನೆಯ ಮೂಲ ಮಾದರಿಗಳು ಸುಮಾರು ಹತ್ತರಿಂದ ಹದಿನೈದು ಹಾಗೂ ವಿಜ್ಞಾನ ಸಂಬಂಧಿತ ಇಪ್ಪತ್ತರಿಂದ ಮೂವತ್ತು ಮಾದರಿಗಳು ಸೇರಿದಂತೆ ಒಟ್ಟಾರೆ ಸುಮಾರು ಐವತ್ತು ವಿಜ್ಞಾನ ಮಾದರಿಗಳ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಸಕ್ರಿಯವಾಗಿ ಆವಿಷ್ಕಾರ ಮೇಳದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದರು.
ಮಾಡಿರುವ ಮಾದರಿಗಳು ವೆಲ್ಡಿಂಗ್ ಹೊಡೆಯೋದು. ಅದರಲ್ಲಿ ಒಂದು ಬಂದ್ಬಿಟ್ಟು ವೆಲ್ಡಿಂಗ್ ಹೊಡೆಯೋದು. ಅಂದರೆ ಅದು ಬೇಕಂತಂದರೆ ಒಂದು ಸೀಸ್ ಸೀಸ್ ಬೇಕಾಗ್ತದೆ ಮತ್ತು ಎರಡು ವೈರು. ಇಷ್ಟಿದ್ದರೆ ಸಾಕು, ನಾವು ಚಿಕ್ಕದಾಗಿ ವೆಲ್ಡಿಂಗ್ ಹೊಡೆಯೋದು ಮಾಡ್ಬೋದು. ಸ್ವಲ್ಪ ಜಾಸ್ತಿ ಬರೋ
ಅಲ್ಲ, ಇದು ಸೀಸು ಪೆನ್ಸಿಲ್ ಬೇಕಾ, ಸೀಸ್ ಬೇಕಾ? ಏನೇನ್ ಸೀಸ್ ಕಡ್ಡಿ ಬೇಕಾ? ಇದು ಅದು ಉತ್ತರ ಬರ್ಬೇಕು. ಇದು ಗ್ರಾಫೈಟ್ ಇಲ್ಲೇನಾ?
ಗ್ರಾಫೈಟ್ ಶಾರ್ಪ್.
ಹಾ, ಕರೆಕ್ಟ್.
ಇನ್ನೊಂದು ಬಂದು ಇದು ಎಸ್ಕಲೇಟರ್ ಅಂತ. ಇದಕ್ಕೆ ಮಾಡೋದಕ್ಕೆ, ಈ ಮಾಡಲ್ ಮಾಡೋದಕ್ಕೆ ಜಾಸ್ತಿ ಏನು ಸಾಮಾನು ಬೇಕಾಗಿಲ್ಲ. ಒಂದು ರಟ್ಟ ಮತ್ತೆ ಒಂದು ಎರಡು ಸ್ಕೈವರ ಮತ್ತೆ ಒಂದು ಎರಡು ನಮ್ಮ ಪೆನ್ನಿಗಿರೋ ವೇಸ್ಟ್ ಆಗಿರೋ ಒಂದು ಕಡ್ಡಿಗಳು. ಇದಿಷ್ಟೇ. ಒಂದು ಗಮ್ ಬಾಟ್ಲ್ ಇದ್ದರೆ ಸಾಕು, ಇದನ್ನು ಮಾಡ್ಬೋದು.
ಇದೇನು ಎಕ್ಸ್ಕಲೇಟರ್?
ಇದು
ಇದು ಎಲ್ಲಿ ಬಳಸ್ತಾರೆ?
ಇದು ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತೆ ಏರ್ಪೋರ್ಟ್.
ಏರ್ಪೋರ್ಟ್ಗಳಲ್ಲಿ. ಮತ್ತೆ?
ದೊಡ್ಡ ದೊಡ್ಡ
<laughs>
ಇದರಲ್ಲಿ ಈ ಥರ
ನೋಡಿರ
ಎ ಸಿ ಅಂತ
ನಾನು ಮಾಡಿದ ಮಾದರಿಯ ಹೆಸರು ಫೋಲ್ಡಬಲ್. ವಾಹನಗಳು ದಡದಿಂದ ಆ ಕಡೆಗೆ ಹೋಗುವುದಕ್ಕೆ ಸಹಾಯ ಮಾಡ್ತದೆ.
ಇದು ಸೌರಮಂಡಲ. ಇದರಲ್ಲಿ ಎಂಟು ಗ್ರಹಗಳಿರುತ್ತವೆ.
ಸೌರಮಂಡಲವನ್ನು ಇಂಗ್ಲಿಷ್ನಲ್ಲಿ ಸೋಲಾರ್ ಸಿಸ್ಟಮ್ ಎಂದು ಕರೆಯುತ್ತಾರೆ. ಈ ಸೌರಮಂಡಲದಲ್ಲಿ ಎಂಟು ಗ್ರಹಗಳಿರುತ್ತವೆ.
ಗಾಳಿಯಿಂದ ಬೆಳಕನ್ನು ಉಗುವಂತೆ. ಇದು ಹೊಟ್ಟೆ.
ಹೊಟ್ಟೆ.
ದಾರಿಲಿ ನೋಡ್ರಿ.
ಇದು ಸಣ್ಣ.
ಗಾಡಿ.
ನೀರು.